ಆ ಕಾರಣದಿಂದ, ನಮ್ಮ ಹೋರಾಟದ ಕಾರಣದಿಂದಾಗಿ ಬಹುಶಃ ಈ ಬಡ್ಜೆಟ್ನಲ್ಲಿ ಅವರು SCP TSP ಹಣದಲ್ಲಿ ಗ್ಯಾರಂಟಿಗಳಿಗೆ ಬಳಕೆ ಮಾಡದೆ ಇರಬಹುದು. ಆದರೆ ಅವರ ಉದ್ದಟತನ ಹೇಗಿರುತ್ತೆ ಅಂದ್ರೆ, ಯಾರೇನು ಮಾಡ್ತಾರೋ ನೋಡೋಣ, ಯಾರು ಹೋರಾಟ ಮಾಡ್ತಾರೋ ಮಾಡ್ಕೊಳ್ಳಿ, ಯಾರು ಬಟ್ಟೆ ಹರ್ಕೊಳ್ತಾರೋ ಅಳ್ಕೊಳ್ಳಿ, ನಾನ್ ನೆಟ್ಟು ಬೋಲ್ಟು ಎಲ್ಲಿ ನಾವು ಟೈಟ್ ಮಾಡಬೇಕು ಅಂತ ನಮಗ್ ಗೊತ್ತು. ಕೇಳಿದಿರಲ್ಲ ಅವರು, ಇಲ್ಲೂ ಯಾರೋ ಬಂದವ್ರೆ, ಇಲ್ಲಿ DK Shivakumar ನೆಟ್ಟು ಬೋಲ್ಟು ಎಲ್ಲಪ್ಪ ಇದೆಯಾ? ಸಿದ್ದರಾಮಯ್ಯನವರೇ ಬರ್ರಿ ಇಲ್ಲಿ, ಏನಕ್ಕೆ ನಿಮ್ಮನ್ನು ಕರೆಸಿರೋದು ನಾವು, ಬರ್ರಿ ಇಲ್ಲಿ, ನಿಂತ್ಕೊಳ್ರಿ ಇಲ್ಲಿ. ನಿಮಗೇನು ಮಾನ ಮರ್ಯಾದೆ ಇದೇನ್ರಿ? ದಲಿತರ ದುಡ್ಡನ್ನ ಏನು 16 ಬಾರಿ ಬಡ್ಜೆಟ್ ಮಂಡಿಸ್ಬಿಡ್ತೀನಿ ಅಂತ ಹೇಳಿ ಏನ್ ಹೋರಾಟ ಮಾಡ್ತಿದ್ರಲ್ಲ, ದಲಿತರ ದುಡ್ಡೆಲ್ಲ ತಿಂದಿರಿ, ಮಾನ ಮರ್ಯಾದೆ ಇದೇನ್ರಿ ನಿಮ್ಗೆ? ವಾಪಸ್ ಕೊಡ್ರಿ ಅವ್ರ ದುಡ್ಡು ವಾಪಸ್ ಮೊದಲು. ಈ ಸಾರಿ ಏನಾದ್ರೂ ಬಡ್ಜೆಟ್ ನಲ್ಲಿ ದಲಿತರ ದುಡ್ಡು ಮುಟ್ಟಿದ್ರೆ ಅಷ್ಟೇ ನಿಮ್ ಕತೆ, ತಿಳ್ಕೊಂಡಿರಿ. ನಮ್ಮನ್ನ ಏನೇನ್ ಕಟ್ಟಿದಿರಿ ನೀವು? ದಲಿತರು ಮನಸ್ಸು ಮಾಡಿದ್ರೆ ನಿಮ್ಮ ಅಂಗಿ ಎಲ್ಲ ಬಿಚ್ಚುತ್ತೀವಿ. ಭಿಕ್ಷೆ ಬೇಡೋದು ನಮ್ಮ ಹತ್ರ ಅಲ್ರಿ, ಮೊದ್ಲೇ ಕೇಳಿದ್ರೆ ನಾವೇ ಭಿಕ್ಷೆ ಕೊಡ್ತಿದ್ವಿ. ಇವರು ಬೇರೆ ಇಲ್ಲಿ ಇದೇನೋ ಬಂದವ್ರೆ, ಸ್ಪ್ಯಾನರ್ ಎಲ್ಲ ಇಟ್ಕೊಂಡ್ ಬಂದ್ಬಿಟ್ಟವ್ರೆ, ನೆಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ. ನಿಮ್ ನೆಟ್ಟು ಬೋಲ್ಟು ನಮ್ಮ ಹತ್ರ ನಡೆಯಲ್ಲ. ನೀವು ಸಿದ್ದರಾಮಯ್ಯನವ್ರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡ್ಲಿ ಮೊದಲು, ನಮ್ಮ ಹಣ ತಿನ್ನದೇ ಇರ್ಲಿ ಅಂತ ಅವ್ರಿಗೆ ಮಾಡಿ. ಏನು ನಿಮ್ಮ ಉದ್ದಟತನ ಎಷ್ಟಾಗಿದೆ ನಮಗ್ ಗೊತ್ತಿದೆ. ನಮ್ಮ ಕಾರ್ಯಕರ್ತರೇನಾದ್ರೂ ಬಂದ್ರೆ ನಿಮ್ಮ ಸ್ಪಾನರು ನೆಟ್ಟು ಬೋಲ್ಟು ಎಲ್ಲ ಉದುರತ್ತದೆ, ಅವ್ರದ್ದು ಪಂಚೇನು ಉದುರತ್ತದೆ. ಹುಷಾರಾಗಿರ್ರಿ, ಗೊತ್ತಾಯ್ತಾ? ಈ ಸಾರಿ ನಮ್ಮ ಬಡ್ಜೆಟ್ ನಲ್ಲಿ ನಮ್ಮ ಹಣ ತೆಗಿಯಬಾರ್ದು. ನೀವೆಲ್ಲಾದ್ರೂ ಭಿಕ್ಷೆ ಬೇಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಡೀರಿ ಆ ಕಡೆ, ಸಾಕು ನಿಮ್ಮ ನೋಡಿದ್ದೀನಿ ನೋಡಿರಿ. ಮಾನ್ಯ ಬಂಧುಗಳೇ, ನಾಳೆ ಇದೇ ವೇದಿಕೆಯಲ್ಲಿ ದಲಿತ ಸಂಘಟನೆಗಳು ಕೂಡ ನಮಗೆ ಸಪೋರ್ಟ್ ಮಾಡಿ ಈ ವೇದಿಕೆಯಲ್ಲಿ ಇದೇ ರೀತಿಯ ಕಾರ್ಯಕ್ರಮ ಮಾಡ್ತಾರೆ. ನಾನು ಮುಖಂಡರುಗಳಲ್ಲಿ ಮನವಿ ಮಾಡ್ತೇನೆ, ಶಾಸಕರಲ್ಲಿ, ನಮ್ಮ ಮುಖಂಡರುಗಳೆಲ್ಲರಲ್ಲಿ, ಅವರನ್ನ ನಾವು ಪ್ರೇರೇಪಣೆ ಮಾಡಬೇಕು. ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಅವರು ಹೋರಾಟ ಮಾಡಬೇಕು. ನಮ್ಮಂತೆ ನಾವು ಅವರಿಗೆ ಸಹಕಾರಿಯಾಗಿ ನಿಲ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಕೈ ಮುಗಿದು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ತಾವೆಲ್ಲರೂ ನಾಳೆನೂ ಕೂಡ ಇದೇ ರೀತಿ ಇಲ್ಲಿ ಬರಬೇಕು. ಮುಖಂಡರುಗಳು ಕೂಡ ಈ ರೀತಿಯ ವ್ಯವಸ್ಥೆ ಮಾಡಬೇಕು. ನಾನು ಮಾನ್ಯ ಅಧ್ಯಕ್ಷರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಇವತ್ತು ಆಗಿರ್ತಕ್ಕಂಥ ಇದನ್ನ ಅರ್ಥ ಮಾಡ್ಕೊಳ್ಳೋಣ ನಾವೆಲ್ಲ. ನಾವು ಇವತ್ತು ದಲಿತರಿಗೆ ಅನ್ಯಾಯ ಇವತ್ತಾಗಿದೆ.
ನಾಳೆ ಹಿಂದುಳಿದವರಿಗೆ ಅನ್ಯಾಯ ಆಗತ್ತೆ, ನಾಳೆ ಮತ್ತೊಬ್ಬರಿಗೆ ಅನ್ಯಾಯ ಆಗತ್ತೆ. ನಾವು ಸಂಘಟಿತ ಹೋರಾಟ, ಭಾರತೀಯ ಜನತಾ ಪಕ್ಷ ಸರ್ವ ಜಾತಿ ಸರ್ವ ಧರ್ಮಗಳನ್ನು ಗೌರವಿಸ್ತಕ್ಕಂಥ ನಾವು ಯಾರಿಗೋ ಒಬ್ಬರ ಅನ್ಯಾಯ ಆದಾಗ ನಾವು ದೂರ ನಿಲ್ಲಬಾರದು. ಆ ಕಾರಣದಿಂದ ತಮಗೆಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ದಲಿತ ಸಮುದಾಯಗಳಿಗಾದ ಈ ಅನ್ಯಾಯವನ್ನು ಪ್ರತಿಭಟಿಸಬೇಕು, ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂತ ನೀವು ಬೇರೆ ಬೇರೆ ಸಮುದಾಯಗಳಾಗಿದ್ರೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು ನಿಜವಾಗಿಯೂ ಆ ದಲಿತ ಸಮುದಾಯಗಳ ಸಮಸ್ಯೆ ಇದರಿಂದ ಬಗೆ ಹರಿದೇ ಹರಿತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಹೋರಾಟ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜ್ವರ ಬರುವಂತ ಆಗಿದೆ, ಸರ್ಕಾರ ಚಿಂತನೆ ಮಾಡಂತಾಗಿದೆ. ಪ್ರತಿಯೊಬ್ಬರು ಕೂಡ ಏನೋ ನಡೀತಾ ಇದೆ, ಏನಾದರೂ ಮಾಡಿ ಇದರಿಂದ ನಾವು ಪಾರಾಗಬೇಕು ಅಂತಕ್ಕಂಥ ಚಿಂತನೆಗೆ ಬಂದಿದೆ. ಆ ಕಾರಣದಿಂದ ನಮ್ಮ ಒಗ್ಗಟ್ಟು ಯಾವಾಗಲೂ ಕೂಡ ಇದೇ ರೀತಿ ಇರಬೇಕು. ಇನ್ನೊಂದು ಒಂದು ಅನಿಸ್ತಾ ಇದೆ ನನಗೆ, ತಾವೆಲ್ಲ ಬಂದಿರೋದು ನೋಡಿದ್ರೆ ಕೌನ್ಸಿಲರ್ ಎಲೆಕ್ಷನ್ಗಳು ಕೂಡ ಸದ್ಯದಲ್ಲೇ ಬರುವಂತವು ಕಾಣ್ತಾ ಇದೆ. ಸರ್ಕಾರ ಈಗಾಗಲೇ ಕೌನ್ಸಿಲರ್ ಎಲೆಕ್ಷನ್ ಮಾಡಬೇಕು ಅನ್ನೋ ತವಕದಲ್ಲಿದೆ. ಯಾಕೆಂದ್ರೆ ಕೋರ್ಟ್ನಿಂದ ಆದೇಶ ಬರ್ತಾ ಇದೆ. ಅದರಿಂದ ಇನ್ನು ಮುಂದೆ ಆದರೂ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಜನರನ್ನ ಭೇಟಿ ಮಾಡ್ತಕ್ಕಂಥದ್ದು, ಮನೆ ಮನೆಗೆ ಹೋಗಿ ಅವರನ್ನ ಪ್ರೇರೇಪಣೆ ಮಾಡ್ತಕ್ಕಂಥದ್ದು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ನಾವು ಉತ್ತೇಜಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಚುನಾವಣೆ ಯಾವಾಗಾದ್ರೂ ಬರ್ತದೆ. ಮಾನ್ಯ ಬಂಧುಗಳೇ, ಅಲ್ಲಿ ಬಿಸಿಲಲ್ಲಿ ನಿಂತಿರೋರು ಆ ಪಕ್ಕದಲ್ಲಿ ಖಾಲಿ ಇದೆ ಕೆಲವು ಚೇರ್ಗಳಲ್ಲಿ ಬಂದು ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ ಅಲ್ಲೆಲ್ಲ. ಈ ರೀತಿ ನಮ್ಮ ಹೋರಾಟ ಸದಾ ಇರಲಿ. ಇವತ್ತೇನ್ ನಾವು ಕೈಗೆತ್ಕೊಂಡಿದ್ದೇವೋ ಇದಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ನಮ್ಮ ಮಾತನ್ನು ಹೇಳಿ ಮುಂದೆ.